ಆಗ್ತಾರೆ. ನರಸಿಂಹಮೂರ್ತಿ, ಈಗ ಕಾಲ್ ಮುಟ್ಟಿ ಕೇಳ್ಕೊಂಡು ಸಾರಿ ಕೇಳಿ ಪರಿಪರಿಯಾಗಿ ಬಿಟ್ಬಿಡಿ ಅಂತ ಕೇಳ್ಕೊಂಡ್ರು ಅವ್ರ ಮನಸ್ಸು ಕರಗ್ಲಿಲ್ಲ ಅಂತ ಹೇಳಿದ್ರೆ ಅವರ ನಿಷ್ಕರುಣೆತನ ಎಷ್ಟರ ಮಟ್ಟಿಗೆ ಇತ್ತು ಅನ್ನೋದಕ್ಕೆ ಮತ್ತೊಂದು ಎಕ್ಸಾಂಪಲ್ ಅಷ್ಟೇ.
ಮಮತಾ, ಯಾವಾಗ ಪಟ್ಟಣಗೆರೆಯ ಶೆಡ್ ಬಳಿ ಆಗಮಿಸಿದ್ರು ಆ ಸಂದರ್ಭದಲ್ಲಿ ಈತನನ್ನ ನೋಡಿದಂತಹ ಸಂದರ್ಭದಲ್ಲಿ ಇದೇ ಗುಡ್ ನ್ಯೂಸ್ ನೋಡು ಅನ್ನೋ ನಿಟ್ಟಿನಲ್ಲಿ ದರ್ಶನ್ ಪವಿತ್ರ ಗೌಡಳಿಗೆ ಹೇಳಿದ್ದಾರೆ. ಆಗ ಇದೇ ಪವಿತ್ರ ಗೌಡ ರೇಣುಕಾಸ್ವಾಮಿಯ ಮೇಲೆ ಚಪ್ಪಲಿಯಿಂದ ಹಲ್ಲೆಯನ್ನ ನಡೆಸಿದಾಳೆ. ಮನಸ್ಸೋ ಇಚ್ಛೆ ರೇಣುಕಾಸ್ವಾಮಿಯ ಮೇಲೆ ಹಲ್ಲೆಯನ್ನ ನಡೆಸಿದ್ದಾರೆ. ಅದಾದ ಬಳಿಕ ದರ್ಶನ್ ಕೂಡ ಹಲ್ಲೆಯನ್ನ ನಡೆಸಿದ್ದಾರೆ.
ಅಣ್ಣ, ಈ ವಿಷಯ ಏನಾದ್ರು ಜಕ್ಕಣ್ಣಂಗ್ ಗೊತ್ತಾದ್ರೆ ಸಾಯಿಸ್ಬಿಡ್ತಾರಣ್ಣ.
ಏ, ಗೊತ್ತಾದ್ರಲ್ವೇನೋ ಸಾಯ್ಸಕ್ಕೆ? ನಾನು ಹೇಳಲ್ಲ, ನೀವು ಹೇಳ.
ಆತ ಪರಿಪರಿಯಾಗಿ ಇಲ್ಲ, ಕ್ಷಮೆ ಇರಲಿ, ಕ್ಷಮಿಸ್ಬಿಡಿ ಅನ್ನೋ ನಿಟ್ಟಿನಲ್ಲಿ ಹೇಳಿದ್ರು ಕೂಡ ಬಿಟ್ಟಿಲ್ಲ. ಆತ ಪವಿತ್ರ ಗೌಡಳ ಕಾಲನ್ನ ಹಿಡಿದುಕೊಂಡು ಕ್ಷಮೆಯನ್ನ ಕೇಳೋದಕ್ಕೆ ಮುಂದಾದಂತ
ಲೇ, ಅವನು ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ. ಹೌದು.
ಸಂದರ್ಭದಲ್ಲಿ ಅವಳ ಕಾಲನ್ನ ನೀನು ಮುಟ್ಬೇಡ ಅನ್ನೋ ನಿಟ್ಟಿನಲ್ಲಿ ದರ್ಶನ್ ವಾರ್ನ್ ಮಾಡಿದ್ದಾರೆ. ಆಕೆ ನನ್ನ ಹೆಂಡತಿ, ಆಕೆಯ ಕಾಲು ಹಿಡಿಬೇಡ ನೀನು ಅನ್ನೋ ನಿಟ್ಟಿನಲ್ಲಿ ವಾರ್ನನ್ನ ಕೂಡ ಮಾಡಿದ್ದಾರೆ. ಆ ಬಳಿಕ ಮನಸ್ಸೋ ಇಚ್ಛೆ ತಳಿಸಿ ಅಲ್ಲಿಂದ ಹೊರಟಿದ್ದಾರೆ. ಅಂದ್ರೆ ಇವರ ನಿಷ್ಕರುಣೆ ಯಾವ ಮಟ್ಟಿಗಿದೆ, ಇವರ ಮನಸ್ಸು ಯಾವ ರೀತಿ ವಿಕೃತಿಯನ್ನ ಹೊಂದಿದೆ ಅನ್ನೋದಕ್ಕೆ ಇದೊಂದು ತಾಜಾ ನಿದರ್ಶನ. ಆತ ಪರಿಪರಿಯಾಗಿ ಅಂಗಲಾಚಿ ಬೇಡ್ಕೊಂಡ್ರು ಕೂಡ ಇವರು ತಮ್ಮ ಮನಸ್ಸನ್ನ ಬದಲಾಯಿಸಿಲ್ಲ, ಮನಸ್ಸನ್ನ ಕಲ್ಮಶದ ಮನಸ್ಸನ್ನ ಬೇರೆ ರೀತಿಯಾಗಿ ಯೋಚನೆಯನ್ನೇ ಮಾಡಿಲ್ಲ. ಆ ಮಟ್ಟಿಗೆ ಹಲ್ಲೆಯನ್ನ ನಡೆಸಿ ಅಲ್ಲಿಂದ ಹೊರಟಿದ್ದಾರೆ. ಮಮತಾ.